ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಕರ್ನಾಟಕದಲ್ಲಿ ನೇರ ಮಾರುಕಟ್ಟೆಯಲ್ಲಿ ಮಾಡಿರುವ ಅದ್ವಿತೀಯ ಸಾಧನೆಗಾಗಿ ಕಾರ್ಕಳದ E M W I marketing private limited ಕಂಪನಿಗೆ ಕರ್ನಾಟಕದ ಅತ್ಯುತ್ತಮ ನೇರ ಮಾರುಕಟ್ಟೆ ಕಂಪನಿ ಪ್ರಶಸ್ತಿ ಲಭಿಸಿದೆ.
ಬ್ಲಿಂಡ್ವಿಂಗ್ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಗಾಗಿ ದೇಶದ ನೂರಾರು ಕಂಪನಿಗಳು ಸ್ಪರ್ಧೆ ನಡೆಸಿದವು. ಈ ಪೈಕಿ ನೇರ ಮಾರುಕಟ್ಟೆಯ ವಿಭಾಗದಲ್ಲಿ ಇಎಂಡಬ್ಲ್ಯೂಐ ಮಾರ್ಕೆಟಿಂಗ್ ಕಂಪನಿಯು ಕರ್ನಾಟಕದ ನಂಬರ್ ಒನ್ ಕಂಪನಿಯಾಗಿ ಹೊರಹೊಮ್ಮಿದ್ದು, ಬ್ಲಿಂಡ್ ವಿಂಗ್ ಸಂಸ್ಥೆಯಿಂದ ನೀಡಲಾಗುವ Best Direct Selling Company in Karnataka, Most Trusted Natural Health and Wellness Brand in Karnataka ಹಾಗೂ Most Popular Fashion and Lifestyle Brand in Karnataka ಪ್ರಶಸ್ತಿಯನ್ನ ಇಎಂಡಬ್ಲ್ಯೂಐ ಕಂಪನಿ ಪಡೆಯುವ ಮೂಲಕ ಮೂರು ವಿಭಾಗಗಳಲ್ಲಿ ಪ್ರಶಸ್ತಿ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದೆ. ಬೆಂಗಳೂರಿನ ಹೋಟೆಲ್ ತಾಜ್ನಲ್ಲಿ ನಡೆದ ಸಮಾರಂಭದಲ್ಲಿ ದೇಶದ ನೂರಾರು ಕಂಪನಿಗಳು ಪ್ರಶಸ್ತಿಯ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ನೇರ ಮಾರುಕಟ್ಟೆ ವಿಭಾಗದಲ್ಲಿ ಎಲ್ಲಾ ಕಂಪನಿಗಳ.